ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಹಾಸ್ಟೇಲ್'ಗೆ ಪೂರೈಕೆಯಾಗದ ಆಹಾರ ಸಾಮಗ್ರಿ, ವಿದ್ಯಾರ್ಥಿಗಳು ಉಪವಾಸ. ಕುಷ್ಟಗಿ ನಗರದ doctor B R Ambedkar matric ನಂತರದ ಪರಿಶಿಷ್ಟ ಜಾತಿ ಬಾಲಕರ ವಸತಿ ನಿಲಯದಲ್ಲಿ ಕಳೆದ ಆರು ತಿಂಗಳುಗಳಿಂದ ಆಹಾರ ಪದಾರ್ಥಗಳ ಸರಬರಾಜು ಇಲ್ಲದೆ ವಿದ್ಯಾರ್ಥಿಗಳು ನಿತ್ಯ ಉಪಹಾರ ಹಾಗೂ ಊಟಕ್ಕೆ ಪರದಾಡುವ ಪರಿಸ್ಥಿತಿ ಬೆಳಕಿಗೆ ಬಂದಿದೆ. ಸಮಾಜ ಕಲ್ಯಾಣ ಇಲಾಖೆಗೆ ಸೇರಿದ ಈ ನಿಲಯದಲ್ಲಿ ಆಹಾರ ಪದಾರ್ಥಗಳನ್ನು ಪೂರೈಸುವ ಗುತ್ತಿಗೆ ಪಡೆದುಕೊಂಡಿದ್ದ ಯಾದಗಿರಿ ಜಿಲ್ಲೆಯ ಮೂಲದ ವ್ಯಕ್ತಿ ತನಗೆ ಸರ್ಕಾರದಿಂದ ಅನುದಾನ ಬಿಡುಗಡೆಯಾಗಿಲ್ಲ ಎಂಬ ಕಾರಣಕ್ಕೆ ಕಳೆದ ಆರು ತಿಂಗಳಿನಿಂದ ಆಹಾರ ಪದಾರ್ಥಗಳ ಪೂರೈಕೆ ನಿಲ್ಲಿಸಿದ್ದಾನೆ. ಈ ಕುರಿತು ಸಂಬಂಧಿಸಿದ ಇಲಾಖೆಯ ಮೇಲಾಧಿಕಾರಿಗಳ ಗಮನಕ್ಕೆ ಇದ್ದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹೀಗಾಗಿ ವಸತಿ ನಿಲಯದಲ್ಲಿ ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಮತ್ತು ರಾತ್ರಿ ಹೊತ್ತು ಊಟ ಸಿಗುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ದೂರು ಕೇಳಿಬಂದಿದೆ. ಆಹಾರ ಇಲಾಖೆ ಅಕ್ಕಿ, ಗೋಧಿ, ಬೇಳೆ ಹಾಗೂ ಕೆಒಎಫ್ ಅಡುಗೆ ತೈಲವನ್ನು ಪೂರೈಸುತ್ತಿವೆ. ಆದರೆ ಉಪಹಾರಕ್ಕೆ ಸಂಬಂಧಿಸಿದ ದ್ವಿದಳ ಧಾನ್ಯ, ಜೋಳ, ರವೆ, ಅವಲಕ್ಕಿ, ಸಾಂಬಾರ್ ಪದಾರ್ಥಗಳು ಹೀಗೆ ಇತರೆ ಎಲ್ಲ ಸಾಮಗ್ರಿಗಳನ್ನು ಗುತ್ತಿಗೆದಾರ ಸರಬರಾಜು ಮಾಡಬೇಕಿತ್ತು. ಆದರೆ ಟೆಂಡರ್ ಪಡೆದಿರುವ ಯಾದಗಿರಿ ಮೂಲದ ವಿಶ್ವನಾಥ್ ರೆಡ್ಡಿ ಎಂಬ ಪೂರೈಕೆದಾರ ಕಳೆದ ಆರು ತಿಂಗಳಿನಿಂದ ಯಾವುದೇ ಸಾಮಗ್ರಿ ಪೂರೈಕೆ ಮಾಡಿಲ್ಲ. ಈ ವಿಷಯ ಕುರಿತಂತೆ ಜಿಲ್ಲಾಧಿಕಾರಿ ಸಹಿತ ಇತರ ಅಧಿಕಾರಿಗಳು ಅನೇಕ ಬಾರಿ ಎಚ್ಚರಿಕೆ ನೀಡಿದ್ದರೂ ಗುತ್ತಿಗೆದಾರ ಕ್ಯಾರೆ ಎಂದಿಲ್ಲ ಎಂದು ಸಮಾಜ ಕಲ್ಯಾಣ ಇಲಾಖೆ ಮೂಲಗಳು ತಿಳಿಸಿವೆ. ಸಮಾಜ ಕಲ್ಯಾಣ ಇಲಾಖೆಗೆ ಸೇರಿದ ಈ ವಸತಿ ನಿಲಯದಲ್ಲಿ ಪಿಯು ಪದವಿ ತರಗತಿಗಳ ಪರಿಶಿಷ್ಟ ಜಾತಿಯ ಒಂದು ನೂರ ಹತ್ತು ವಿದ್ಯಾರ್ಥಿಗಳು ಪ್ರವೇಶ ಪಡೆದಿದ್ದಾರೆ. ಆದರೆ ಊಟದ ವ್ಯವಸ್ಥೆಯಿಂದಾಗಿ ರೋಸಿ ಹೋಗಿರುವ ವಿದ್ಯಾರ್ಥಿಗಳು ಬೇರೆ ಬೇರೆ ಹಾಸ್ಟೆಲ್ ಮತ್ತು ತಮ್ಮ ಗ್ರಾಮಗಳಿಗೆ ಹೋಗಿ ಊಟ ಮಾಡುತ್ತಿರುವುದು ಗೊತ್ತಾಗಿದೆ.
ಫುಡ್ ಸಮಸ್ಯೆ ಅನ್ನೋಕ್ಕೇನು ಸರ, ಯಾವುದೇ ರೀತಿಯ ಅನ್ನ ಸಾಂಬಾರುಗಳು ಸರಿ ಆಗಲ್ಲ ಸರ್. ಆ ಕಡೆ ಎಸ್ ಟಿ ಹಾಸ್ಟೆಲ್ ಕಂಪೇರ್ ಮಾಡಿತಪ್ಪ ನಮ್ಮ ಹಾಸ್ಟೆಲ್ ಭಾಳ ಇದೈತೆ ಸರ್. ಮತ್ತು ಅವು ವಾಶ್ರೂಮ್ ಗೀಶ್ರೂಮು ಭಾಳ ಅದು ಗಲೀಜು ಆಕೈತೆ ಸರ್ ಅವು. ಇಲ್ಲಿ ಯಾರ್ಯಾರೋ ಬಂದು ಏನೇನೋ ಮಾಡ್ಕೊಂತ ಹೋಗ್ತಾರೆ ಅಂತಂದು ಹೇಳ್ತಿರ್ತಾರೆ ಸರ್. ಎಲ್ಲರೂ ಇಲ್ಲಿ ನಾಲ್ಕು ಜನ ಸಿಬ್ಬಂದಿಗಳು ಇರ್ತಾರೆ ಸರ್. ಬಂದು ಇಲ್ಲಿ ಕೆಲಸ ಮಾಡ್ತಾರೆ ಸರ್. ಮತ್ತು ಇದೆಷ್ಟೆಲ್ಲ ಸಮಸ್ಯೆ, ಊಟಿಂದನೂ ಸಮಸ್ಯೆ ಆಗುತ್ತೆ ಸರ್. ಹುಡುಗರಿಗೆ ಸೊಳ್ಳೆ ಪದರೆ ಇರ್ಬೋದು ಸರ್. ನಾನಾ ರೀತಿಯ ಕೊರತೆಗಳು ಜಗ್ಗಿ ಅದಾವೆ ಸರ್ ಈ ನಮ್ಮ ಹಾಸ್ಟೆಲ್ ಸರ್. ಆ ಹುಡುಗರು ಚುಕ್ಕಡ್ ಪದರೆ ಮತ್ತು ಇನ್ನಿತರ ವಸ್ತುಗಳು ಸರ್, ಸೌಲಭ್ಯಗಳು ಕಡಿಮೆ ಐತೆ ಸರ್ ನಮ್ಮ ಹಾಸ್ಟೆಲಲ್ಲಿ.
ಊಟದ ಸಮಸ್ಯೆ ಎದುರಾಗಿದೆ ಊಟದ.
ಊಟದ ಸಮಸ್ಯೆ ಐತೆ ಸರ್.
ಊಟದ್ದು ಏನೈತೆ ಸಮಸ್ಯೆ?
ಊಟದ ಸಮಸ್ಯೆ, ಅನ್ನ ಸಾಂಬಾರು ಸರಿಯಾಗಿ ಆಗಲ್ಲ ಸರ್.
ಅನ್ನ ಸರ್, ಮತ್ತೇನಿಲ್ಲ.
ಮತ್ತೇನಿಲ್ಲ.
ಮತ್ತು ಅವು ಚಪಾತಿ ಗಿಪಾತಿ ಮಾಡ್ತಾರೆ ಸರ್, ಎಷ್ಟು ಅಷ್ಟೇನು ಸರಿ ಅನ್ಸಲ್ಲ ಸರ್.
ಬರೀ ಇಟ್ಟಿಟ್ಟು ಆಗುತ್ತೆ ರೀ ಚಪಾತಿ, ಬರೀ ಇಟ್ಟಿಟ್ಟು ಇರುತ್ತೆ. ಅನ್ನ ಸಮೇತ ಸರಿಯಾಗಿ ಕುದ್ದಿಲ್ಲ.
ಒಂದೊಂದು ಟೈಮ್ ಹಂಗಂತ ಆದ್ರೂ.
ಅದನ್ನ ಮಾಡಕ್ಕೆ ಏನ್ ತೊಂದ್ರೆ ಐತಿ?
ಹ್ಞೂ ಹ್ಞೂ
ಎಲ್ಲ ಹಿಂಗಾಯ್ತು ಆಯ್ತು ಸರ್. ಇನ್ನೂ ಇಷ್ಟಂದ್ರೆ ಫಸ್ಟ್ ಇಷ್ಟು ಇಷ್ಟಕ್ಕೆಲ್ಲ
ಅಲ್ಲ, ಈ ಬಗ್ಗೆ ಗಮನ ತಂದ್ರಿ ವಾರ್ಡನ್ ಗಮನ?
ಹಾಂ ಸರ್, ಹೇಳಿ ಸರ್.
ಹ್ಞೂ ಏನಂತಾರೆ?
ಅವರು ಫೋನ್ ಹಚ್ಚಿ ಕೊಡ್ತಾರೆ ರೀ, ಅವ್ರು ಫೋನ್ ಎತ್ತಲ್ಲ ಅಂತಾರೆ.
ಅದು-
ಅವ್ರು ಬಿಜಿ ಅಂತ ಬರ್ತಾರೆ ಇವ್ರ ಫೋನ್.
ರಾತ್ರಿ ಹೆಂಗಿರುತ್ತೆ ಸೊಳ್ಳೆ?
ಚರಂಡಿ ಸರ್, ಚರಂಡಿ ಸರ್, ಸೊಳ್ಳೆ ಜಾಸ್ತಿ ಬರುತ್ತೆ.
ಚರಂಡಿ ಇಲ್ಲೇ ಇದೆ.
ಹ್ಞೂ ಸರ್, ಆ ನೀರು ಬ್ಲಾಕ್ ಆಗಿ ನಿಂತೈತೆ ಸರ್. ನೀರು ಇಲ್ಲೇ ನಿಂತಿತ್ತು.
ಎಲ್ಲಿದೆ ಚರಂಡಿ? ಎಲ್ಲಿದೆ? ಎಲ್ಲಿದೆ ಚರಂಡಿ?
ಎಷ್ಟೇ ಎಷ್ಟೇ ಒಂದು ಸೈಡ್ ಬಂದ್ರೆ ನಮ್ಮ ಹಾಸ್ಟೆಲ್ ಸುತ್ತಿಟ್ಟಲ್ಲಿ ಬ್ಲಾಕ್ ಆಗಿ ನಿಂತದೆ.
ಬ್ಲಾಕ್ ಆಗಿದೆ.
ಹ್ಞೂ ಸರ್, ಅದ್ರ ಸಂಬಂಧ ಸೊಳ್ಳೆ ಜಾಸ್ತಿ ಸರ್. ಒಬ್ರು ಕ್ಲೀನ್ ಮಾಡಂಗಿಲ್ಲ ಯಾರು.
ಮತ್ತೇನು ಸಮಸ್ಯೆ ಇದೆ?
ಏನು ಸರ್, ಫುಡ್ಡು ಮತ್ತು ಸಪ್ಲೈ ಆಗಿಲ್ಲ ಅಂತೇಳಿ ಇಷ್ಟ ಮಾಡ್ತೀವಿ ಸರ್.
ಅದಕ್ಕೋಸ್ಕರ ಸುಮ್ಮನೆ ಇರೋದು ಸರ್ ಮತ್ತೆ.
ಹಾಸ್ಟೆಲ್ ಕ್ಲೀನ್ ಇಲ್ಲ ಸರ್ ಅಷ್ಟು.
ಹ್ಞೂ
ಮಾಡ್ತೀವಿ ಸರ್.
ಕ್ಲೀನ್ ನೀವು ನೋಡಿದ್ರೆ ಗೊತ್ತಾಗಲ್ಲ ಸರ್ ಕ್ಲೀನ್.
ಅದು ಅದು ಸರ್.
ಸರ್, ಇದ್ರದ್ದೇನು ಇದ್ರದ್ದು
ಬೆಳಗ್ಗೆ
ಕಸ ಅಂತ ಹೊಡಿತಾರೆ.
ಇದು ಕಸ ಸರ್ ಇದು ಮಾಡ್ತಾರೆ ಸರ್, ಬಟ್ ಬಾತ್ರೂಮ್ ಸ್ವಲ್ಪ ಅದು ನೀರಿನ ಸರ್.
ಅವರು ಟೆಂಡರ್ ಕೊಟ್ಟಾರ ಸರ್, ಅವ್ರು ಬಾತ್ರೂಮ್ ತೊಳ್ಯಾಕ ವಾರಕ್ಕೊಮ್ಮೆ ಬರ್ತಾರೆ ಸರ್ ಅವ್ರು. ತಿಂಗಳಿಗೆ ನಾಲ್ಕು ಸಲ ಅಷ್ಟೇ ಬರೋದು ಸರ್ ಅವ್ರು.
ಸರ್, ವಾರಕ್ಕೊಮ್ಮೆ ಬಂದಿರೋದ ಬಂದಿಲ್ಲ ಸರ್, ವಾರಕ್ಕೊಮ್ಮೆ ಬಂದಿಲ್ಲ ಸರ್.
ಬಂದು ಬಂದವ್ರ.
ವಾರಕ್ಕೊಮ್ಮೆ ಬಂದಿಲ್ಲ ಸರ್, ವಾರಕ್ಕೊಮ್ಮೆ ಬಂದಿಲ್ಲ ಸರ್.
ಇಪ್ಪತ್ತು ದಿನ.
ಹಾಂ, ಹಂಗಂತ ಬರ್ತಾರೆ.
ತಿಂಗಳ ಹಿಂಗೆ.
ಇಷ್ಟೇ ಸಮಸ್ಯೆ.
ಹಾಂ ಸರ್.